ಡೆಂಗು ಜ್ವರ ಅನ್ನೋದು ಒಂದು ರೀತಿಯಾದಂಥದ್ದು ವೈರಲ್ ಇನ್ಫೆಕ್ಷನ್. ಈಡಿಸ್ ಈಜಿಪ್ಟಿ ಅಂತ ಸೊಳ್ಳೆ ಹೆಸರು. ಅದು ಕಚ್ಚೋದ್ರಿಂದ ಈ ಡೆಂಗು ಜ್ವರ ಹರಡುತ್ತದೆ. ಯಾರಿಗೆ ಡೆಂಗು ಜ್ವರ ಆಗಿರ್ತದೋ ಅವರಿಗೆ ಆ ಸೊಳ್ಳೆ ಕಚ್ಚಿ ಬಂದು ನಾರ್ಮಲ್ ಇರೋ ಅಂಥವರಿಗೆ ಆ ಸೊಳ್ಳೆ ಕಚ್ಚಿದ್ರೆ ಆ ಡೆಂಗು ವೈರಸ್ ಅನ್ನೋದು ಹುಷಾರಿಲ್ದಲೇ ಇರೋರಿಂದ ಬೇರೆಯವರಿಗೆ ಹರಡ್ತದೆ. ಸೊಳ್ಳೆ ಕಚ್ಚಿದ ತಕ್ಷಣ ಜ್ವರ ಬರೋದಿಲ್ಲ. ನಾಲ್ಕರಿಂದ ಐದು ದಿನ ಇನ್ಕ್ಯುಬೇಷನ್ ಪೀರಿಯಡ್ ಆದ ನಂತರ ಸಿಂಪ್ಟಮ್ಸ್ ಶುರು ಆಗ್ತದೆ. ಚಳಿ ಜ್ವರ ಇರ್ತದೆ, ಬಿಟ್ಟು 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 ಪದೇ ಪದೇ ಜ್ವರ ಬರ್ತಾ ಇರ್ತದೆ. ಜ್ವರದ ಜೊತೆಗೆ ತಲೆನೋವು, ಮೈಕೈ ನೋವು, ಸೊಂಟ ನೋವು, ವಾಂತಿ, ಭೇದಿ, ಹೊಟ್ಟೆ ನೋವು, ಸುಸ್ತು, ಇವು ಮೇನ್ ಸಿಂಪ್ಟಮ್ಸ್ ಆಗಿರ್ತದೆ ಡೆಂಗು ಜ್ವರದಲ್ಲಿ. ಎಲ್ಲರಲ್ಲೂ ಎಲ್ಲ ಸಿಂಪ್ಟಮ್ಸ್ ಕೂಡ ಇರಬೇಕಾಗಿರೋ ಅವಶ್ಯಕತೆ ಇಲ್ಲ. ಕೆಲವೊಬ್ಬರಲ್ಲಿ ಬರೀ ಸುಸ್ತು, ತಲೆನೋವು, ವಾಂತಿ, ಭೇದಿ ಅಷ್ಟೇ ಇದ್ರೂ ಕೂಡ ಅದು ಡೆಂಗು ಜ್ವರ ಆಗಿರೋ ಸಾಧ್ಯತೆ ಇರ್ತದೆ. ಯಾವುದೇ ಸಿಂಪ್ಟಮ್ಸ್ ಬಂದ್ರೂ ಇವಿಷ್ಟರಲ್ಲಿ ಡೆಂಗು ಜ್ವರದ್ದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಬಹಳ ಬಹಳ ಅಗತ್ಯ. ಇಲ್ಲಿ ಯಾವುದೇ ಸಿಂಪ್ಟಮ್ ಇತ್ತು ಅಂತಂದ್ರೂ ನೀವು ಡಾಕ್ಟ್ರ್ ಹತ್ರ ಭೇಟಿ ಮಾಡಬೇಕಾಗ್ತದೆ. ಡಾಕ್ಟ್ರು ಪರೀಕ್ಷೆ ಮಾಡಿ ಡೆಂಗು ಜ್ವರದ್ದು ಪರೀಕ್ಷೆ ಟೆಸ್ಟ್ ಮಾಡಿಸ್ಬೇಕಾ ಏನು ಅನ್ನೋದನ್ನು ತಿಳಿಸ್ತಾರೆ. ಸೊ ಡೆಂಗು ಜ್ವರದಲ್ಲಿ ಮೊದಲನೇದು ಏನು ಅಂತಂದರೆ, ಮೊದಲನೇ ಎರಡು ದಿನ ಜ್ವರ ಬಂದಾಗ ಟೆಸ್ಟ್ ಮಾಡಿದ್ರೆ ಡೆಂಗು ಜ್ವರ ನೆಗೆಟಿವ್ ಅಂತ ಬರ್ತದೆ. ಬಟ್ ಹಂಗಂತ ಡೆಂಗು ಜ್ವರ ಇಲ್ಲ ಅಂತ ಅರ್ಥ ಅಲ್ಲ. ಜ್ವರ ಶುರು ಆದಮೇಲೆ ಮೂರನೇ ದಿನ ಡೆಂಗು ಜ್ವರದ್ದು ಟೆಸ್ಟ್ ಮಾಡಬೇಕಾಗ ಅಂಥದ್ದು. ಮೂರು ದಿನ ಜ್ವರ ಸತತವಾಗಿ ಇದ್ದು ಜ್ವರ ಬಿಡ್ತಾ ಇಲ್ಲ ಅಂತಂದಂದರೆ, ತಲೆನೋವು, ವಾಂತಿ, ಸುಸ್ತು ಭಾಳ ಇದೆ ಅಂತಂದಂದರೆ ಆವಾಗ ಮಾತ್ರ ನಾವು ಡೆಂಗು ಜ್ವರದ್ದು ಪರೀಕ್ಷೆ ಮಾಡ್ತೀವಿ. ಟ್ರೀಟ್ಮೆಂಟ್ ಡೆಂಗು ಜ್ವರದಲ್ಲಿ ಏನು ಅಂತಂದಂದರೆ, ಒಂದು ನೀರು, ಲಿಕ್ವಿಡ್ಸ್ ಲಿಕ್ವಿಡ್ಸ್ ಆದಷ್ಟು ಜಾಸ್ತಿ ತೊಗೋಬೇಕು. ಅದೇ ಮೇನ್ ಟ್ರೀಟ್ಮೆಂಟ್. ಡೆಂಗು ಜ್ವರದಲ್ಲಿ ಯಾವುದೇ ಮಾತ್ರೆ ಆಗಲಿ, ಯಾವುದೇ ಇಂಜೆಕ್ಷನ್ ಆಗಲಿ, ಯಾವುದೇ ಮದ್ದಾಗಲಿ ಕೆಲಸ ಮಾಡೋದಿಲ್ಲ. ಅದೆಲ್ಲ ಏನು ಅಂದರೆ ಬರೀ ಸಿಂಪ್ಟಮ್ಸ್ಗೆ ಕೊಡೋ ಅಂಥ ಮೆಡಿಕೇಷನ್ಸ್. ಫಾರ್ ಎಕ್ಸಾಂಪಲ್, ಜ್ವರ ಇತ್ತು ಅಂತಂದರೆ ಜ್ವರಕ್ಕೆ ಮಾತ್ರೆ ಕೊಡ್ತೀವಿ, ತಲೆನೋವು ಇತ್ತು ಅಂತಂದರೆ ತಲೆನೋವಿಗೆ ಮಾತ್ರೆ ಕೊಡ್ತೀವಿ, ಹೊಟ್ಟೆ ನೋವು, ವಾಂತಿ, ಭೇದಿ ಇತ್ತು ಅಂತಂದರೆ ಹೊಟ್ಟೆ ನೋವು, ವಾಂತಿ, ಭೇದಿಗೆ ಮೆಡಿಸಿನ್ ಕೊಡ್ತೀವಿ, ಸುಸ್ತಿತ್ತು ಅಂದರೆ ಸುಸ್ತಿಗೆ ಮೆಡಿಸಿನ್ ಕೊಡ್ತೀವಿ. ಬಟ್ ಇವು ಯಾವು ಕೂಡ ಡೆಂಗು ಜ್ವರನ ವಾಸಿ ಮಾಡೋ ಅಂಥ ಮೆಡಿಸಿನ್ಸ್ ಅಲ್ಲ. ಡೆಂಗು ಜ್ವರನ ವಾಸಿ ಮಾಡೋ ಅಂಥ ಮೆಡಿಸಿನ್ಸ್ ಯಾವು ಬರೋದಿಲ್ಲ. ಡೆಂಗು ಜ್ವರದಲ್ಲಿ ಮೇನ್ ಟ್ರೀಟ್ಮೆಂಟ್ ಅಂತಂದರೆ ಹೈಡ್ರೇಷನ್. ನಿಮ್ಮ ದೇಹದಲ್ಲಿರೋ ನೀರಿನ ಅಂಶನ ನಾವು ಒಂದು ನಾರ್ಮಲ್ ಲೆವೆಲಲ್ಲಿ ಮೇಂಟೈನ್ ಮಾಡಬೇಕು. ಅದೇ ಮೇನ್ ಟ್ರೀಟ್ಮೆಂಟ್. ಅದು ಮೇಂಟೈನ್ ಆಗ್ತಾ ಇದ್ದರೆ ನಿಮಗೆ ಸುಸ್ತು ಇರೋದಿಲ್ಲ, ಡೆಂಗು ಜ್ವರದಿಂದ ಆಗೋ ಕಾಂಪ್ಲಿಕೇಶನ್ಸ್ ಕೂಡ ಆಗೋದಿಲ್ಲ. ಸೊ ಅದು ಮೇನು. ಸೊ ಡೆಂಗು ಜ್ವರ ಯೂಶಲಿ ಏಳರಿಂದ ಎಂಟು ದಿನ ತಗೊಳ್ತದೆ ವಾಸಿ ಆಗೋದಕ್ಕೆ. ಒಂದೆರಡು ದಿನದಲ್ಲಿ ಅಥವಾ ಮೂರು ದಿನದಲ್ಲಿ ವಾಸಿ ಆಗುವಂಥದ್ದಲ್ಲ. ಆಸ್ಪತ್ರೆಗೆ ಯಾಕೆ ನೀವು ಬರಬೇಕಾಗಿ ಬರಬೇಕು, ಡಾಕ್ಟರ್ ಹತ್ರ ಯಾಕೆ ತೋರಿಸ್ಬೇಕು, ಮನೆಯಲ್ಲೇ ನಾವು ಮೆಡಿಸಿನ್ಸ್ ಮಾಡ್ಕೋಬೋದಲ್ಲ ಅಂತಂದು ಅನ್ಬೋದು. ಬಟ್ ಡೆಂಗು ಜ್ವರದಲ್ಲಿ ಮೇನ್ ತೊಂದರೆ ಏನಾಗ್ತದೆ ಅಂದರೆ ಬಿಳಿ ರಕ್ತ ಕಣ ಅನ್ನೋದು ಕಮ್ಮಿ ಆಗ್ತದೆ. ಬಿಳಿ ರಕ್ತ ಕಣದಲ್ಲಿ ಎರಡು ಥರದ್ದು ಬರುತ್ತೆ, ವೈಟ್ ಬ್ಲಡ್ ಸೆಲ್ಸ್ ಮತ್ತು ಪ್ಲೇಟ್ಲೆಟ್ ಕೌಂಟ್ ಅಂತ ಬರ್ತದೆ. ಎರಡೂ ಕೂಡ ಕಮ್ಮಿ ಇರ್ತದೆ ಡೆಂಗು ಜ್ವರದಲ್ಲಿ. ಸೊ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಇದ್ದರೆ ನಾರ್ಮಲಾಗಿ ಒಂದೂವರೆ ಲಕ್ಷ ಇರಬೇಕು ದೇಹದಲ್ಲಿ, ಒಂದೂವರೆ ಲಕ್ಷದ ಮೇಲಿರಬೇಕು.
ಕೆಳಗಡೆ ಒಂದು ಲಕ್ಷದ ಮೇಲಿದ್ರೂ ಪರವಾಗಿಲ್ಲ, ಒಂದು ಲಕ್ಷಕ್ಕಿಂತ ಕೆಳಗೆ ಬಂದರೆ ಆ ಬಿಳಿ ರಕ್ತ ಕಣ ಕಮ್ಮಿ ಇರೋದ್ರಿಂದ ತೊಂದರೆ ಆಗೋ ಸಾಧ್ಯತೆ ಇರ್ತದೆ. ತೊಂದರೆ ಅಂತಂತಂದರೆ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇರ್ತದೆ. ಈ ಪ್ಲೇಟ್ಲೆಟ್ ಕೌಂಟ್ ಅಂತ ಹೇಳ್ತೀವಲ್ಲ, ಅದು ರಕ್ತನ ಹೆಪ್ಪುಗಟ್ಟೋದಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಇತ್ತು ಅಂತಂದರೆ ರಕ್ತ ಹೆಪ್ಪುಗಟ್ಟೋದಿಲ್ಲ, ಎಲ್ಲಿಂದ ಬೇಕಾದ್ರೂ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇರ್ತದೆ. ಫಾರ್ ಎಕ್ಸಾಂಪಲ್, ಮೂಗಿಂದ ಬ್ರಷ್ ಮಾಡೋ ಟೈಮಲ್ಲಿ, ಹಲ್ಲಿಂದ, ಅಥವಾ ವಾಂತಿ ಮಾಡಿದ್ರೆ ವಾಂತಿನಲ್ಲಿ ರಕ್ತ ಬರುವಂಥದ್ದು, ಮೋಷನ್ನಲ್ಲಿ, ಇನ್ನೊಂದು ಕೆಲವು ಹೆಂಗಸರಲ್ಲಿ ಮುಟ್ಟಿನ ರೀತಿಯಲ್ಲಿ ರಕ್ತ ಹೋಗುವಂಥದ್ದು, ಇವೆಲ್ಲ ತೊಂದರೆಗಳಾಗ್ತವೆ. ಅದೇ ಏನಾದ್ರು ರಕ್ತ ತೀರಾ ಜಾಸ್ತಿ ಹೋಯಿತು ಅಂತಂದರೆ ಪೇಷಂಟು ಕುಸಿಯೋ ಸಾಧ್ಯತೆ ಇರ್ತದೆ. ಸೊ ಆ ಬಿಳಿ ರಕ್ತ ಕಣನ ನಾವು ಚೆಕ್ ಮಾಡ್ತಾ ಮಾಡೋದಕ್ಕೆ ಅಂತಲೇ ಆಸ್ಪತ್ರೆಗೆ ಬರೋಕ್ಕೆ ಹೇಳ್ತೀವಿ. ಬಿಳಿ ರಕ್ತ ಕಣ ಏನಾದ್ರು ತೀರಾ ಕಮ್ಮಿ ಆಯಿತು ಅಂತಂದರೆ ಅದಕ್ಕೆ ಕೆಲವೊಂದು ಮೆಡಿಸಿನ್ಸ್ ಬರ್ತವೆ, ಆ ಮೆಡಿಸಿನ್ಸ್ನ ಹಾಕಬೇಕಾಗತ್ತೆ. ಆ ಮೆಡಿಸಿನ್ಸ್ ಹಾಕಿದ್ರೂ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತಂದರೆ ಕೆಂಪಿನ ಕೆಂಪು ರಕ್ತ ಹಾಕ್ದಂಗೆ ಬಿಳಿ ರಕ್ತನೂ ಹಾಕಬೇಕಾಗ್ತದೆ. ಬ್ಲೀಡಿಂಗ್ ಆಗ್ತಾ ಇದ್ರೆ ಬ್ಲೀಡಿಂಗ್ ಆಗ್ತಾ ಇದ್ರೆ ಮಾತ್ರ ಹಾಕಬೇಕು, ಬೇರೆ ಟೈಮಲ್ಲಿ ಹಾಕೋದ್ರಲ್ಲಿ ಬೇರೆ ಟೈಮ್ ಹಾಕೋದ್ರೆ ಅವಶ್ಯಕತೆ ಇಲ್ಲ, ಅದರಿಂದ ಏನು ಪ್ರಯೋಜನ ಕೂಡ ಆಗೋದಿಲ್ಲ. ಸೊ ಇನ್ನೊಂದೇನು ಅಂತಂದರೆ ಇದರಲ್ಲಿ ಹೆಂಗಸರು ಮತ್ತು ಮಕ್ಕಳು ತುಂಬ ಜಾಗೃತವಾಗಿರಬೇಕು. ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ ಡೆಂಗು ಜ್ವರದಲ್ಲಿ. ಈ ಕಾಂಪ್ಲಿಕೇಶನ್ಸ್ ಆಗೋದು ಜಾಸ್ತಿ ನಾವು ನೋಡಿರೋದ್ರಲ್ಲಿ ಮಕ್ಕಳಲ್ಲಿ. ಸೊ ಡೆಂಗು ಜ್ವರದಿಂದ ತೀರಾ ಮೆದುಳು ಒಳಗಡೆ ಬ್ಲೀಡಿಂಗ್ ಆಗುವಂಥದ್ದಾಗಲಿ, ಹೊಟ್ಟೆ ಒಳಗಡೆ ಬ್ಲೀಡಿಂಗ್ ಆಗುವಂಥದ್ದಾಗಲಿ, ತುಂಬ ಸುಸ್ತಾಗಿ ಬೀಳೋ ಅಂಥದ್ದಾಗಲಿ, ಇವೆಲ್ಲ ನಾವು ಸಹಜವಾಗಿ ನೋಡಿರೋದು ಮಕ್ಕಳಲ್ಲಿ. ಸೊ ಮಕ್ಕಳಲ್ಲಿ ಜ್ವರದ ಸಿಮ್ಟಮ್ಸು ಅಥವಾ ಇವು ಯಾವುದೇ ಹೆಂಗಸರಲ್ಲಿ, ಗರ್ಭಿಣಿಯರಲ್ಲಿ, ಗರ್ಭಿಣಿಯರು ತುಂಬ ಹುಷಾರಾಗಿರಬೇಕು, ಆಯಿತಾ. ಎಲ್ಲ ರೀತಿ ಯಾವುದೇ ಥರದ್ದು ನೋವಿಗೆ ಮಾತ್ರೆ ಗೀತ್ರೆ ಎಲ್ಲ ತೊಗೋಬಾರ್ದು, ಅದರಿಂದನೇ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇರ್ತದೆ. ಸೊ ಆ ಥರ ಏನಾದ್ರು ಡೆಂಗು ಜ್ವರದ್ದು ಸಿಮ್ಟಮ್ಸ್ ಇತ್ತು, ನಾನು ಇಷ್ಟು ಹೇಳಿರೋ ಸಿಮ್ಟಮ್ಸಲ್ಲಿ ಯಾವುದಾದ್ರೂ ಸಿಮ್ಟಮ್ಸ್ ಇತ್ತು ಅಂತಂದರೆ ತಕ್ಷಣ ನಿಮ್ಮ ಬಳಿ ಇರುವ ಫಿಸಿಷಿಯನ್ ಡಾಕ್ಟರ್ನ ಸಂಪರ್ಕಿಸಿ. ಅವರು ಪರೀಕ್ಷೆ ಮಾಡ್ತಾರೆ, ಪರೀಕ್ಷೆ ಮಾಡಿ ನಿಮಗೆ ಏನು ಮೆಡಿಸಿನ್ಸ್ ತೊಗೋಬೇಕು, ಏನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ, ಆಯಿತಾ. ಸೊ ಒಂದು ಇನ್ನೊಂದು ಡೆಂಗು ಜ್ವರ ತಡೆಯುವ ರೀತಿ ಅಂತಂದರೆ, ಒಂದು ಸೊಳ್ಳೆ ಪ್ರಮಾಣ ನಿಮ್ಮ ವಾತಾವರಣದಲ್ಲಿ ಕಮ್ಮಿ ಮಾಡಬೇಕು. ಸೊಳ್ಳೆ ವಾತಾವರಣ ಕಮ್ಮಿ ಮಾಡಬೇಕು ಅಂತಂದರೆ ನೀರು ನಿಲ್ಲಬಾರ್ದು ಮನೆ ಸುತ್ತ. ನೀರನ್ನು ನೀರು ನಿಂತಿರೋದನ್ನು ಯಾವಾಗಲೂ ಕ್ಲೀನ್ ಮಾಡಿಸ್ತಾ ಇರಬೇಕು. ಮನೆ ಸುತ್ತ ಸೊಳ್ಳೆದು ಸ್ಪ್ರೇ ಹೊಡಿತಾ ಇರಬೇಕು. ಸೊಳ್ಳೆಗಳು ಇಲ್ದಂಗೆ ನೋಡ್ಕೋಬೇಕು. ಮನೆಯಲ್ಲಿ ಮೊಸ್ಕಿಟೋ ನೆಟ್ ಯೂಸ್ ಮಾಡಬೇಕು. ಸೊಳ್ಳೆಗೆ ಬರ್ದಂಗೆ ಸೊಳ್ಳೆ ಕಾಯಿಲ್ ಯೂಸ್ ಮಾಡಬೇಕು. ಸೊಳ್ಳೆನ ತಡೆಯೋಕೆ ಏನೇನು ಮಾಡಬೇಕು ಅದನ್ನು ಮಾಡಿದ್ರೆ ಡೆಂಗು ಜ್ವರ ಸ್ವಲ್ಪ ಮಟ್ಟಿಗೆ ತಡೆಯುತ್ತೆ. ಇದೇನು ಅಂತ ನೀವು ತುಂಬ ಹೆದರ್ಕೊಳ್ಳೋ ಅಂಥ ಕಾಯಿಲೆ ಏನಲ್ಲ, ಅದಕ್ಕೆ ತೋರಿಸ್ಕೊಂಡು ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಯಾವುದು ಕಾಂಪ್ಲಿಕೇಶನ್, ಯಾವುದು ತೊಂದರೆ ಏನೂ ಆಗೋದಿಲ್ಲ. ಬಟ್ ನೀವು ಜಾಗೃತವಾಗಿ ಇರಬೇಕು.
Suddi eighteen ಸದಾ ನಿಮ್ಮೊಂದಿಗೆ.